ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಹೊಲ ಇದ್ದವ್ರಿಗೆ, ಮನೆ ಇದ್ದವ್ರಿಗೆ, ಅದೇ ರೀತಿಯಾಗಿ ಫ್ಲಾಟ್ ಹೊಂದಿದವ್ರಿಗೆ ಹೊಸ ರೂಲ್ಸನ್ನು ಜಾರಿ ಮಾಡಿದ್ದಾರೆ. ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಳಬೇಕು. ಇಲ್ಲ ಅಂದರೆ ನೀವು ಒಂದು ಲಕ್ಷದಿಂದ ಮೂರು ಲಕ್ಷ ತನಕ ದಂಡ ಪಾವತಿ ಮಾಡಬೇಕಾಗತ್ತೆ. ಫೆಬ್ರವರಿ ತಿಂಗಳಿಂದಾನೇ ಈ ಒಂದು ರೂಲ್ಸನ್ನು ಜಾರಿ ಮಾಡ್ತಿದ್ದಾರೆ. ಇದು ಎಲ್ಲರೂ ಕೂಡ ತಿಳ್ಕೊಳ್ಳೇಬೇಕು. ಸ್ವಲ್ಪ ಏನಾದರೂ ಮಿಸ್ ಆತಂದ್ರೆ ಸರ್ಕಾರದಿಂದ ಏನು ನಿಮ್ಮ ಫ್ಲಾಟ್ ಇದೆ ಅದು ಕೂಡ ಕಿತ್ಕೋತಾರೆ. ಅದೇ ರೀತಿಯಾಗಿ ನಿಮ್ಮೊಂದು ಹೊಲ ಕೂಡ ಕಿತ್ಕೋತಾರೆ. ಅಷ್ಟೆಲ್ಲ ನಿಮ್ಮ ಮನೆ ಕೂಡ ಏನಾದರೂ ಸಂಪಾದನೆ ಮಾಡಿತ್ತಂದ್ರೆ, ಕೆಲವು ಕಡೆ ನೋಡ್ತಾ ಇರ್ಬೋದು, ಎಲ್ಲಕ್ಕೆ ಮನಿ ಇಲ್ಲ ಆದರೆ ಸಂಪಾದನೆ ಮಾಡಿದ್ದಾರೆ. ನಿಮ್ದೇನಾದ್ರೂ ಇತ್ತಂದ್ರೆ ಮನಿ ಕೂಡ ಕಿತ್ಕೊಳ್ಳೋ ಸಾಧ್ಯತೆ ಇರತ್ತೆ. ನಿಮ್ಮ ಒಂದು ಮನೆಗೆ ಅಧಿಕಾರಿಗಳು ಬರ್ತಾರೆ, ನಿಮ್ಮ ಒಂದು ಹೊಲಕ್ಕೆ ಅಧಿಕಾರಿಗಳು ಬರ್ತಾರೆ, ನಿಮ್ಮ ಒಂದು ಫ್ಲಾಟಿಗೆ ಅಧಿಕಾರಿಗಳು ಬರ್ತಾರೆ. ಈ ಎಲ್ಲ ತಪ್ಪು ಮಾಡಬಾರ್ದು ಅಂದ್ರೆ ಈ ಒಂದು ರೂಲ್ಸನ್ನು ಪಾಲನೆ ಮಾಡಲೇಬೇಕು. ಆ ಒಂದು ರೂಲ್ಸ್ ಯಾವುದು ಏನು ಅಂತ ಅಂತ ಒಂದೊಂದೇ ತಿಳಿಸ್ಕೊಡ್ತಾನೆ ಡೀಟೇಲ್ಸ್ ಆಗಿ. ಈಗ ನೋಡ್ತಾ ಇರ್ಬೋದು, ಇತ್ತೀಚಿನ ದಿನದಲ್ಲಿ ಯಾವ ರೀತಿಯಾಗಿ ಮೋಸ ಮಾಡ್ತಿದ್ದಾರೆ, ಯಾವ ರೀತಿಯಾಗಿ ದರೋಡೆ ಮಾಡ್ತಿದ್ದಾರೆ, ಯಾವ ರೀತಿಯಾಗಿ ಕಳ್ತನ ಮಾಡ್ತಿದ್ದಾರೆ ಅಂತೇಳಿ. ರಾಜಕೀಯದಲ್ಲೇನು ಸುಮಾರು ಕಳ್ತನ ಮಾಡ್ತಿದ್ದಾರೆ ಅಂದಮೇಲೆ ಈಗ ಸುಮಾರು ಸಾಮಾನ್ಯ ವ್ಯಕ್ತಿಗಳು ಕೂಡ ಕಳ್ತನ ಮಾಡ್ತಾ ಇರ್ಬೋದು ಅಂತ ಅನ್ಸತ್ತೆ ಸರ್ಕಾರಕ್ಕೆ. ಆದರೆ ಈ ಒಂದು ರೂಲ್ಸನ್ನು ತಿಳ್ಕೊಳ್ಳಿ. ಡೀಟೇಲ್ಸ್ ಮಾಹಿತಿ ಇರತ್ತೆ. ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬ ಹೆಲ್ಪ್ ಆಗತ್ತೆ. ಬನ್ನಿ ಸ್ನೇಹಿತರೆ, ಏನು ಅಂತ ಅಂತ ಒಂದೊಂದ ತಿಳಿಸ್ಕೊಡ್ತಾನೆ. ಈಗ ಸರ್ಕಾರದಿಂದ ಬಂದಂಥ ಮಾಹಿತಿ ಪ್ರಕಾರ ಮೊದಲನೇದಾಗಿ ಫ್ಲಾಟ್ದವ್ರಿಗೆ ಸಂಬಂಧಪಟ್ಟಂತೆ ತಿಳಿಸ್ಕೊಡ್ತಾನೆ, ಅದರ ನಂತರ ಹೊಲದವ್ರಿಗೆ ಸಂಬಂಧಪಟ್ಟಂತೆ ತಿಳಿಸ್ಕೊಡ್ತಾನೆ, ಮತ್ತು ಯಾರ್ಯಾರು ಮನಿ ಹೊಂದಿದಾರಲ್ಲ ಆ ಒಂದು ವಿಭಾಗಕ್ಕೆ ಸಂಬಂಧಪಟ್ಟಂಥ ರೂಲ್ಸ್ ಬಂದಿರತ್ತೆ ಅದನ್ನು ಕೂಡ ಮಾತಾಡ್ತಾನೆ. ವಿಡಿಯೋ ಕೊಡ್ತಾನೆ ನೋಡಿ. ನೋಡಿ, ಮೊದಲನೇದಾಗಿ ಹೇಳ್ಬೇಕಂದ್ರೆ ಫ್ಲಾಟ್ದವ್ರಿಗೆ ಸಂಬಂಧಪಟ್ಟಂತೆ ಕೆಲವು ಜನ ಹಳ್ಳಿಯಲ್ಲಿ ಇರ್ತಾರ, ಅವರು ಸಿಟಿಯಲ್ಲಿ ಹೋಗಿ ವಾಸ ಮಾಡ್ಬೇಕಂತ ಹೇಳಿ ಫ್ಲಾಟನ್ನು ತಗೊಂಡು ಅಲ್ಲಿ ಮನೆ ಕಟ್ಟಿರ್ತಾರೆ. ಕೆಲವು ಜನ ಗೊತ್ತೇ ಇರೋದಿಲ್ಲ ಆ ಒಂದು ಫ್ಲಾಟು ಯಾರ್ದಿದೆ ಅಂತೇಳಿ. ಕೆಲವು ಜನ ಏನು ಮಾಡ್ತಾರೆ ಅಂದರೆ ಸರ್ಕಾರಿ ಜಾಗದಲ್ಲೇ ಫ್ಲಾಟ್ ಹಾಕಿರ್ತಾರೆ ಆ ಒಂದು ಮಾಲೀಕರು. ಈ ಒಂದು ತಪ್ಪಿಸ್ಕೊಳ್ಳೋ ಸಲುವಾಗಿ ಕೆಲವು ಜನ ಏನು ಮಾಡ್ತಾರೆ ಅಂದರೆ ಆ ಒಂದು ಫ್ಲಾಟ್ ಇರತ್ತಲ್ಲ, ಆ ಒಂದು ಫ್ಲಾಟು ಆ ಒಂದು ಮಾಲೀಕ ಹೆಸರಲ್ಲೇ ಮಾಡ್ಕೋತಾರೆ. ಹೌದಲ್ಲ ಸ್ನೇಹಿತರೆ, ಆ ಒಂದು ಫ್ಲಾಟ್ ಇರತ್ತಲ್ಲ, ಆ ಒಂದು ಫ್ಲಾಟು ಸ್ವಂತ ಆ ಒಂದು ಹೊಲದ ಮಾಲೀಕ ಇರೋದಿಲ್ಲ ಅವನು. ಆದ್ರೂ ಕೂಡ ಆ ಒಂದು ಹೊಲದ ಮಾಲೀಕ ವಕೀಲಿಗೆ ಹೇಳಿ ಮಾಡಿಸ್ಕೋತಾನೆ. ಅದು ಮೊದಲಿಗೆ ಸರ್ಕಾರಿ ಜಾಗ ಇರತ್ತೆ, ಆದ್ರೆ ಅಲ್ಲಿ ಈ ಒಂದು ಫ್ಲಾಟನ್ನು ಹಾಕಿರ್ತಾನೆ ಮಾಲೀಕ. ಅಂತ ಒಂದು ಸಮಯದಲ್ಲಿ ಅಲ್ಲಿ ಹೋಗಿ ನೀವು ಏನಾದರೂ ಫ್ಲಾಟನ್ನು ತಗೋತಂದ್ರೆ, ಅಲ್ಲಿ ನೀವು ಮನೆ ಏನಾರು ಕಟ್ಟಿತ್ತಂದ್ರೆ ಸರ್ಕಾರಿ ಅಧಿಕಾರಿಗಳು ಬಂದು ನಿಮ್ಮ ಮನೆಯನ್ನ ಬೀಳಿಸ್ತಾರೆ. ನಿಮ್ಮ ಒಂದು ಹೊಲ ಏನ ಇರುತ್ತಲ್ಲ ಅದ್ರ ಎಲ್ಲ ಎಷ್ಟು ದಿನ ನಿಂತಿದ್ದಾರಲ್ಲ ಆ ಎಲ್ಲ ಕೂಡ ಹಣವನ್ನು ತಗೊಳ್ತಾರೆ, ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಫೆಬ್ರವರಿ ತಿಂಗಳಿಂದ ಈ ಒಂದು ರೂಲ್ಸನ್ನು ಜಾರಿ ಮಾಡ್ತಿದ್ದಾರೆ. ಒಟ್ಟಾರೆ ಸರ್ಕಾರಿ ಜಾಗದಲ್ಲಿ ನೀವು ಇರಬಾರ್ದಾಗಿರತ್ತೆ, ಅಥವಾ ನಿಮ್ಮ ಒಂದು ಮನೆ ಏನಿರತ್ತಲ್ಲ ಆ ಒಂದು ಫ್ಲೈಟು ನಿಮ್ಮ ಒಂದು ರೋಡ್ ಸೈಡ್ದಲ್ಲಿ ಇರತ್ತಲ್ಲ, ಒಂದು ಫೂಟು, ಎರಡು ಫೂಟು, ಮೂರು ಫೂಟು, ನಾಲ್ಕು ಫೂಟು ಅಥವಾ ಹತ್ತು ಫೂಟು ಬಿಟ್ಟು ರೋಡ್ ಸೈಡ್ ಇರತ್ತಲ್ಲ, ನಿಮಗಂತೂ ತುಂಬ ಡೇಂಜರು. ಎಷ್ಟು ಹಣ ಕಟ್ಟಬೇಕಂದ್ರೆ ನೀವು ಒಂದು ಲಕ್ಷದಿಂದ ಮೂರು ಲಕ್ಷ ಕಟ್ಟಬೇಕಾಗತ್ತೆ. ಅಷ್ಟೇ ಅಲ್ಲ, ಸುಮಾರು ಒಂದು ವರ್ಷದ ತನಕ ನೀವು ಜೈಲು ಶಿಕ್ಷೆ ಅನುಭವಿಸ್ಬೇಕಾಗತ್ತೆ. ಆ ಒಂದು ರೂಲ್ಸನ್ನು ಜಾರಿ ಮಾಡಿರುವಂಥದ್ದು ಈಗ ಹೈಕೋರ್ಟ್ನಿಂದ ಸುಪ್ರೀಂ ಕೋರ್ಟ್ನಿಂದ ಈ ಒಂದು ರೂಲ್ಸು ಬಿಡುಗಡೆ ಮಾಡಿದ್ದಾರೆ. ಇದರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಮನೆಯ ಅಂದರೆ ಹೊಲದ ಸಾರಿ ಫ್ಲಾಟಿಗೆ ಸಂಬಂಧಪಟ್ಟಂತೆ ಸರ್ಕಾರಿ ಜಾಗ ಇರಬಾರ್ದು, ಮತ್ತು ನಿಮ್ಮ ಒಂದು ಮನೆ ಏನಿದೆಲ್ಲ ಅದು ರೋಡ್ ಸೈಡ್ದಲ್ಲಿ ಇರ್ಬೇಕಾಗ ಇರಬಾರ್ದಾಗಿರತ್ತೆ. ಇದು ಸರ್ಕಾರಿ ಜಾಗದಲ್ಲಿ ಇರಬಾರ್ದು. ಒಟ್ಟಾರೆ ಹೇಳ್ಬೇಕಂದ್ರೆ ಇದು ಫ್ಲಾಟ್ದವ್ರಿಗೆ ಸಂಬಂಧಪಟ್ಟಂತೆ, ಮನೆದವ್ರಿಗೆ ಸಂಬಂಧಪಟ್ಟಂತೆ ಹೇಳ್ಬೇಕಂದ್ರೆ ಮನೆ ಕೂಡ ಅದೇ ರೀತಿಯಾಗಿ ನಿಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ ಪರ್ಮಿಷನ್ ಪಡೆದು ಅವ್ರು ಕೊಟ್ಟಂಥ ಜಾಗದಲ್ಲಿ ನೀವು ಇದ್ರೆ ಒಳ್ಳೆಯದು. ಅಥವಾ ನೀವೇನಾದರೂ ಖರೀದಿ ಮಾಡೋ ಸಮಯದಲ್ಲಿ ಮೊದಲಿಗೆ ಆ ಒಂದು ಸರ್ಕಾರಿ ಜಾಗ ಇತ್ತಂದ್ರೆ, ಅಥವಾ ಏನಾದರೂ ಸ ಈ ಒಂದು ಗ್ರಾಮ ಪಂಚಾಯತಿದವ್ರು ಕೊಡಲಿಲ್ಲ ಅಂದರೆ ನೀವೇನಾದರೂ ಆ ಮನಸ್ಸಿಗೆ ಬಂದಂತೆ ಫಾರೆಸ್ಟು ಅರಣ್ಯ ಏನಿರುತ್ತಲ್ಲ ಆ ಒಂದು ಭೂಮಿ ಅದನ್ನು ಬಳಸ್ಕೊಂಡು ನೀವೇನಾದರೂ ಜಾಗದಲ್ಲಿ ವಾಸ ಮಾಡ್ತಾ ಇದ್ರೆ ನಿಮ್ಮ ಒಂದು ಮನೆಗೆ ದಂಡ ಹಾಕ್ತಾರೆ, ಆ ಒಂದು ಮನೆ ಕೂಡ ಕೆಡವುತ್ತಾರೆ, ನೀವು ಇದ್ದಿದ್ದ ಜಾಗ ಕೂಡ ಎಲ್ಲ ದೋಸ್ಕೋತಾರೆ ಸರ್ಕಾರದವರು. ಸರ್ಕಾರದ ಜಾಗದಲ್ಲಿ ಯಾರು ಕೂಡ ಇರಾಕ್ ಹೋಗಬೇಡಿ. ನೀವು ಒಂದು ವರ್ಷದಿಂದ ಮೂರು ವರ್ಷ ತನಕ ಜೈಲು ಶಿಕ್ಷೆ ಮತ್ತು ಸುಮಾರು ಒಂದು ಲಕ್ಷದಿಂದ ಮೂರು ಲಕ್ಷ ತನಕ ಹಣ ಕಟ್ಟಬೇಕಾಗತ್ತೆ, ದಂಡ ಕಟ್ತಾರೆ. ಇದು ರೂಲ್ಸ್ ಆಗಿರತ್ತೆ. ಇನ್ನು ಮೂರನೇದಾಗಿ ಹೊಲದವ್ರಿಗೆ ಸಂಬಂಧಪಟ್ಟಂತೆ ನೋಡಿ, ಆ ಒಂದು ಹೊಲ ಖರೀದಿ ಮಾಡೋ ಮಾಡೋಕ್ಕಿಂತ ಮುಂಚಿತವಾಗಿಯೇ ವಿಚಾರ ಮಾಡಿ ಮೊದಲಿಗೆ ಆ ಒಂದು ಹೊಲ ಯಾರ ಹೆಸರಲ್ಲಿದೆ, ಅದರ ನಂತರ ಅದಕ್ಕೆ ಎಫ್ I D ಇದೆಯಲ್ಲ ಅಂತ, ಅದರ ನಂತರ ಉತ್ತಾರ ಯಾರ ಹೆಸರಲ್ಲಿದೆ, ಸುಮಾರು ಮುತ್ತಂತ ಅತ್ತ ಅಜ್ಜಿ ತಾತ ಎಲ್ಲಕ್ಕಿಂತ ಇದ್ದವರು ಹೊಲ ತಗೊಳ್ಳಿ. ಏನಾದರೂ ಈಗಲೇ ಬಂದು ಸರ್ಕಾರಿ ಜಾಗದಲ್ಲಿ ಅವನ ಹೆಸರು ಹಾಕೊಂಡು ಅದರ ನಂತರ ಆ ಒಂದು ಹೊಲ ನಿಮಗೆ ಮಾರ್ತಾ ಇದ್ರೆ ಅದನ್ನ ತಗೋಕ್ ಹೋಗಬೇಡಿ. ಮುಂದ್ಗಡೆ ನಿಮಗೆ ತುಂಬಾ ದೊಡ್ಡ ತೊಂದರೆ ಆಗತ್ತೆ. ಫೆಬ್ರವರಿ ತಿಂಗಳಿಂದ ಈ ಹೊಸ ರೂಲ್ಸ್ ಬರ್ತಾ ಇದೆಯಲ್ಲ, ಅದರಲ್ಲಿ ತುಂಬಾ ತೊಂದರೆ ಆಗತ್ತೆ. ಮೊದಲಿಗೆ ಅಧಿಕಾರಿಗಳು ಎಲ್ಲ ಚೆಕ್ ಮಾಡ್ತಾರೆ. ಆ ಒಂದು ಚೆಕ್ ಮಾಡೋ ಸಮಯದಲ್ಲಿ ಏನಾದರೂ ಸಿಕ್ಕಾಕೊಂಡ್ರೆ ನೀವು ನಿಮಗೆ ಕಡ್ಡಾಯವಾಗಿ ಐದು ಲಕ್ಷ ತನಕ ದಂಡ ಕಟ್ಟಬೇಕಾಗತ್ತೆ. ಒಂದು ರೂಪಾಯಿ ಅಲ್ಲ, ಎರಡು ರೂಪಾಯಿ ಅಲ್ಲ, ಐದು ಲಕ್ಷ ಮತ್ತು ಮೂರು ಲ ಮೂರು ವರ್ಷ ತನಕ ಜೈಲು ಶಿಕ್ಷೆ ಅನುಭವಿಸ್ಬೇಕಾಗತ್ತೆ. ಇದು ರೂಲ್ಸ್ ಆಗಿರತ್ತೆ. ಸರ್ಕಾರಿ ಜಾಗ ಬಳಸ್ಕೋಬೇಡಿ, ಏನು ಪಂಚಾಯತಿಯಿಂದ ಕೊಡ್ತಾರಲ್ಲ ಆ ಒಂದು ಜಾಗ ಬಳಸ್ಕೊಳ್ಳಿ. ಅದರ ನಂತರ ಏನು ನೀವು ಕೊಂಡು ತೊಗೊಂಡಿರ್ತಾರಲ್ಲ ಜಾಗವನ್ನು, ಅದು ಮೊದಲಿಗೆ ಸುಮಾರು ಹತ್ತು ಹದಿನೈದು ತಲೆಮಾರು ಹೋಗಿತ್ತಂದ್ರೆ ಅಥವಾ ಐದಾರು ತಲೆಮಾರು ಹೋಗಿತ್ತಂದ್ರೆ ಆ ಒಂದು ಜಾಗನ ತಗೊಳ್ಳಿ. ಈಗಲೇ ಬಂದು ಈಗಲೇ ಇದ್ದಂಥ ವ್ಯಕ್ತಿಗಳ ಜಾಗ ತಗೋಬೇಡಿ, ನಿಮಗೆ ದಂಡ ಕಟ್ಟಬೇಕಾಗತ್ತೆ. ಮತ್ತು ಏನು ಕಾನೂನು ಕ್ರಮ ಇದೆಯಲ್ಲ, ಕಾನೂನು ಪ್ರಕಾರವಾಗಿ ಸೆಕ್ಷನ್ಗಳ ಪ್ರಕಾರವಾಗಿ ನಿಮಗೆ ಆ ಒಂದು ದಂಡ ಕಟ್ತಾರೆ, ನೀವು ಜೈಲು ಶಿಕ್ಷೆ ಅನುಭವಿಸ್ಬೇಕಾಗತ್ತೆ. ಇಷ್ಟು ಸ್ನೇಹಿತರೆ ಸರ್ಕಾರದಿಂದ ಬಂದಂಥ ಮಾಹಿತಿ. ಇದರಲ್ಲಿ ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ಲಿ comment ಮಾಡಿ. ಕೆಲವು ಜನ comment ಮಾಡ್ಬೋದು, ಅದನ್ನು ಕೂಡ ಕಮೆಂಟ್ ಬಾಕ್ಸ್ಲಿ comment ಮಾಡಿ. ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತೇನೆ.